ಎಲ್ಲರಿಗೂ ನಮಸ್ಕಾರ. ನಮ್ಮ Learning World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂಥ ಹದಿನೈದು ಮುಖ್ಯವಾದ ಪ್ರಶ್ನೋತ್ತರಗಳನ್ನು ವಿವರಿಸಲಾಗಿದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯ ಪ್ರಶ್ನೆ, ಭಾರತದ ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನವು ಯಾವಾಗ ನಡೆಯಿತು? ಆಪ್ಷನ್ಸ್: ಎ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತು, ಬಿ ಹತ್ತೊಂಬತ್ತು ನೂರ ನಲವತ್ತೇಳು ಡಿಸೆಂಬರ್ ಒಂಬತ್ತು, ಸಿ ಹತ್ತೊಂಬತ್ತು ನೂರ ನಲವತ್ತೈದು ಡಿಸೆಂಬರ್ ಒಂಬತ್ತು, ಡಿ ಹತ್ತೊಂಬತ್ತು ನೂರ ನಲವತ್ತ್ಮೂರು ಡಿಸೆಂಬರ್ ಒಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತು. ಎರಡನೆಯ ಪ್ರಶ್ನೆ, ಇವುಗಳಲ್ಲಿ ಹಾರುವ ಸಸ್ತನಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಬಾವಲಿ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಕೋತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬಾವಲಿ. ಇದು ಹಾರುವ ಸ್ತನಿಯಾಗಿದೆ. ಮೂರನೆಯ ಪ್ರಶ್ನೆ, ಕೈಗಾ ಅಣುಶಕ್ತಿ ಸ್ಥಾವರವು ಯಾವ ಜಿಲ್ಲೆಯಲ್ಲಿ ಇದೆ? ಆಪ್ಷನ್ ಎ ರಾಯಚೂರು ಜಿಲ್ಲೆ, ಆಪ್ಷನ್ ಬಿ ದಕ್ಷಿಣ ಕನ್ನಡ ಜಿಲ್ಲೆ, ಆಪ್ಷನ್ ಸಿ ಶಿವಮೊಗ್ಗ ಜಿಲ್ಲೆ, ಆಪ್ಷನ್ ಡಿ ಉತ್ತರ ಕನ್ನಡ ಜಿಲ್ಲೆ. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೈಗಾ ಅಣುಶಕ್ತಿ ಸ್ಥಾವರವು ಇದೆ. ನಾಲ್ಕನೆಯ ಪ್ರಶ್ನೆ, ಸರಕು ಮತ್ತು ಸೇವೆಗಳ ತೆರಿಗೆ ಜಿ ಎಸ್ ಟಿ ಸಭೆಯ ಅಧ್ಯಕ್ಷರು ಯಾರು? ಆಪ್ಷನ್ ಎ ಹಣಕಾಸಿನ ಕಾರ್ಯದರ್ಶಿಗಳು, ಆಪ್ಷನ್ ಬಿ ಹಣಕಾಸಿನ ಸಚಿವರು, ಆಪ್ಷನ್ ಸಿ ಪ್ರಧಾನಮಂತ್ರಿಗಳು, ಆಪ್ಷನ್ ಡಿ ನೀತಿ ಆಯೋಗದ ಉಪಾಧ್ಯಕ್ಷರು. ಸರಿಯಾದ ಉತ್ತರ ಹಣಕಾಸಿನ ಕಾರ್ಯದರ್ಶಿಗಳು ಜಿ ಎಸ್ ಟಿ ಸಭೆಯ ಅಧ್ಯಕ್ಷರಾಗಿರ್ತಾರೆ. ಐದನೆಯ ಪ್ರಶ್ನೆ, ಪೆನ್ಸಿಲ್ನಲ್ಲಿ ಉಪಯೋಗಿಸ್ ಉಪಯೋಗಿಸುವ ವಸ್ತು ಯಾವುದು? Option A phosphorus, option B silicon, option C graphite, option D charcoal.
ಸರಿಯಾದ ಉತ್ತರ ಆಪ್ಷನ್ ಸಿ ಗ್ರಾಫೈಟ್. ಗ್ರಾಫೈಟ್ ಅನ್ನು ಪೆನ್ಸಿಲ್ನಲ್ಲಿ ಉಪಯೋಗಿಸುತ್ತಾರೆ. ಆರನೆಯ ಪ್ರಶ್ನೆ, ನಂದವಂಶದ ಸ್ಥಾಪಕರು ಯಾರು? Option A Dhanananda, option B Shishunaga, option C Mahapadmananda, option D Bimbisara. ಸರಿಯಾದ ಉತ್ತರ ಆಪ್ಷನ್ ಎ ಧನನಂದ, ನಂದವಂಶದ ಸ್ಥಾಪಕ. ಏಳನೆಯ ಪ್ರಶ್ನೆ, the national Gandhi museum ಯಾವ ನಗರದಲ್ಲಿದೆ? Option A Porbandar, option B Gandhinagar, option C New Delhi, option D Kolkata. ಸರಿಯಾದ ಉತ್ತರ ನವದೆಹಲಿ. ಎಂಟನೆಯ ಪ್ರಶ್ನೆ, ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿದೆ? Option A Mandya, option B Mysuru, option C Belagavi, option D Tumakuru. ಸರಿಯಾದ ಉತ್ತರ ಆಪ್ಷನ್ ಎ ಮಂಡ್ಯ. ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ ಜಿಲ್ಲೆಯಲ್ಲಿದೆ. ಒಂಬತ್ತನೆಯ ಪ್ರಶ್ನೆ, ರೆಟಿನಾಲ್ ಎಂದು ಯಾವ ಜೀವಸತ್ವವನ್ನು ಕರೆಯುತ್ತಾರೆ? ಆಪ್ಷನ್ ಎ ಬಿ ಜೀವಸತ್ವ, ಆಪ್ಷನ್ ಬಿ ಸಿ ಜೀವಸತ್ವ, ಆಪ್ಷನ್ ಸಿ ಎ ಜೀವಸತ್ವ, ಆಪ್ಷನ್ ಡಿ ಡಿ ಜೀವಸತ್ವ. ಸರಿಯಾದ ಉತ್ತರ ಆಪ್ಷನ್ ಸಿ ಎ ಜೀವಸತ್ವ. ಹತ್ತನೆಯ ಪ್ರಶ್ನೆ, ಸೌರಕೋಶದಲ್ಲಿ ಸಾಮಾನ್ಯವಾಗಿ ಬಳಸುವ ವಸ್ತು ಯಾವುದು? Option A aluminium, option B silicon, option C carbon, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಸಿಲಿಕಾನ್ ಸೌರಕೋಶದಲ್ಲಿ ಸಾಮಾನ್ಯವಾಗಿ ಬಳಸುವ ವಸ್ತುವಾಗಿದೆ. ಹನ್ನೊಂದನೆಯ ಪ್ರಶ್ನೆ, ಅಂಕೋಲಾದ ಉಪ್ಪಿನ ಸತ್ಯಾಗ್ರಹದ ನೇತೃತ್ವವನ್ನು ಯಾರು ವಹಿಸಿದ್ದರು? Option A R R Diwakar, option B Pandit Taranath, option C Manjappa Hardekar, option D M P Nadkarni. ಸರಿಯಾದ ಉತ್ತರ ಆಪ್ಷನ್ ಡಿ ಎಂ ಪಿ ನಾಡಕರ್ಣಿ. ಹನ್ನೆರಡನೆಯ ಪ್ರಶ್ನೆ, ವರ್ಲ್ಡ್ ವೈಡ್ ವೆಬ್ ಅನ್ನು ಕಂಡುಹಿಡಿದವರು ಯಾರು? Option A Tim Berners Lee, option B Alexander Bain, option C Alexander Graham Bell, option D J C R Licklider.
ಸರಿಯಾದ ಉತ್ತರ ಆಪ್ಷನ್ ಎ ಟಿಮ್ ಬರ್ನರ್ಸ್ ಲೀ. ಹದಿಮೂರನೆಯ ಪ್ರಶ್ನೆ, ರೋಗಗ್ರಸ್ತ ಪ್ರಾಣಿಯು ಮನುಷ್ಯನನ್ನು ಕಚ್ಚುವುದರಿಂದ ಮನುಷ್ಯನಿಗೆ ಬರುವ ರೋಗ ಯಾವುದು? Option A measles, option B rabies, option C pneumonia, option D cholera. ಸರಿಯಾದ ಉತ್ತರ ಆಪ್ಷನ್ ಬಿ ರೇಬಿಸ್. ಹದಿನಾಲ್ಕನೆಯ ಪ್ರಶ್ನೆ, ನೀತಿ ಆಯೋಗವು ಈ ಕೆಳಗಿನ ಯಾವುದರ ಬದಲಾಗಿ ಸ್ಥಾಪಿತಗೊಂಡಿದೆ? ಆಪ್ಷನ್ ಎ ವಿದೇಶಿ ವ್ಯಾಪಾರ ಆಯೋಗ, ಆಪ್ಷನ್ ಬಿ ಹಣಕಾಸು ಆಯೋಗ, ಆಪ್ಷನ್ ಸಿ ಯೋಜನಾ ಆಯೋಗ, ಆಪ್ಷನ್ ಡಿ ನ್ಯಾಯ ಆಯೋಗ. ಸರಿಯಾದ ಉತ್ತರ ಆಪ್ಷನ್ ಸಿ ಯೋಜನಾ ಆಯೋಗ ನೀತಿ ಆಯೋಗದ ಬದಲಾಗಿ ಸ್ಥಾಪಿತಗೊಂಡಿದೆ. ಹದಿನೈದನೆಯ ಪ್ರಶ್ನೆ, ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಇದು ಯಾರ ಆತ್ಮಚರಿತ್ರೆಯಾಗಿದೆ? Option A Mahatma Gandhiji, option B Sardar Vallabhbhai Patel, option C Jawaharlal Nehru, option D Indira Gandhi. ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧೀಜಿಯವರ ಆತ್ಮಚರಿತ್ರೆ.